Zee Saregamapa ಇದಕ್ಕೆ ಮತ್ತೊಬ್ಬರು ಉತ್ತರ ಕರ್ನಾಟಕದ balu belagundi ಅಂಥವ್ರು ಆಯ್ಕೆಯಾಗಿದ್ದಾರೆ. ಅವರು ಹಾಡು ಕೇಳ್ತಿದ್ವಿ ನಾವು. ಅಂದರೆ ಎಲ್ಲಿ ಟ್ಯಾಕ್ಟರ್ನಾಗ ಹಚ್ಕೊಂಡು ಹೊಡ್ಯಾರ ಅದನ್ನ ಹಾಡು. ಇವು ಎಲ್ಲಿ ಬಂದವು ಮರಿ ಹಾಡು, ಬರೀ ಟ್ಯಾಕ್ಟ್ರ್ ತುಂಬ ಅವ ಅದಾವಲ್ಲ, ಎಲ್ಲಿ ನೋಡಿದ್ರು ಬರೀ ಅವ ಹಾಡು. ಹೊಲ್ದಾಗ ಹೋದ್ನಿ ಅಂದ್ರೆ ಅವ ಹಾಡ, ರಸ್ತೆದಾಗ ಬಂದ್ರೆ ಅವ ಹಾಡ. ಯಾರು ಹಾಡಿದ್ದಾರಪ್ಪ ಈ ಪುಣ್ಯಾತ್ಮರು? ಬರೀ ಎಲ್ಲ ಟ್ಯಾಕ್ಟ್ರಿಗೆ ಇವ ಹಾಡದವಲ್ಲ ಅಂತಿದ್ದು ನಾನು. ಇಲ್ಲೇ ಹುಣ್ಣಿಮೆಗೊಮ್ಮೆ ಹೋಗ್ತಿರ್ತಾರಪ್ಪ, ಯಾವ್ದು ಮೈಲಾರ್ಕ ದೇವ್ರ ಗುಡಕ್ಕೆ ಬರ್ತಿರ್ತಾರಲ್ಲ, ಯಾವ ಟ್ಯಾಕ್ಟ್ರ್ ನೋಡು ಈ ಊರು ಹಾಡ, ಅಯ್ಯಯ್ಯಪ್ಪ ನಿಮ್ಮ ಹಾಡ ಏನು ಹಾಡ್ತಿರಪ್ಪ, ಅಯ್ಯೋ ಭಾಳ ಎಲ್ಲ ಜನ ನೋಡು, ಬರೀ ಯಾವ ಟ್ಯಾಕ್ಟ್ರ್ನಾಗರ ನೋಡು ಇದ ಇವ ಹಾಡುಗಳು, ಯಾವ ಕನ್ನಡ ಚಿತ್ರಗೀತೆಗಳು ಇಲ್ಲ ಇಲ್ಲ, ಬರೀ ಇವ ಜಾನಪದ ಗೀತೆಗಳ ಭಾಳ. ಎಲ್ಲಿ ನೋಡಿದ್ರೆ ಯಾವ ಟ್ಯಾಕ್ಟ್ರ್ ನೋಡಿದ್ರೆ ಬರೀ ಜಾನಪದ ಗೀತೆಗಳು. ಯಾರು ಬರ್ತಿದ್ದರು, ಹಾಡು ಯಾರು ಹಾಡ್ತಿದ್ದಾರೆ ಅನ್ನೋದು ನಮ್ಗೆ ಗೊತ್ತಾಗಿದ್ದಲ್ಲ, ನಿನ್ನೆಲ್ಲ ಗೊತ್ತಾತು. ಅದು ನಮ್ಮ ಉತ್ತರ ಕರ್ನಾಟಕದವ್ರವರು, ಅದು ಹಾವೇರಿ ಕುರಿಗಾಯಿಯರು ಅವರು. ಕುರಿಗಾಯರಿಗೆ ದೇಶ ತಿರುಗಿಬಿಟ್ಟ ಭಾಳ ಚಲೋ ಹಾಡಕತ್ತಿ ಬಿಟ್ರೆ. ದೇವರು ಹಾವೇರಿ ಜಿಲ್ಲಾಕ ಸರಸ್ವತಿ ಹೊಲ್ದಂಗೆ ಕಾಣಿಸ್ತು. ಭಾಳ ಚಲೋ ಚೆನ್ನಾಗಿ ಹಾಡ್ರಪ್ಪ, ಹಿಂಗೆ ನಮ್ಮ ಉತ್ತರ ಕರ್ನಾಟಕದಾಗ ಕೀರ್ತಿ ತಂಬರ್ರಿ. ಉತ್ತರ ಕರ್ನಾಟಕ ಅಂದ್ರೆ ಅವಾಗ ಯಾವಾಗಲೂ ಬಿಡಾದ ಉತ್ತರ ಕರ್ನಾಟಕ ಒಂಥರ ಹಿಂದುಳಿದ ಪ್ರದೇಶ ಅಂತಂದ್ರು. ಈಗ ಅದು ಮುಂದಾಗಲಿ ನನ್ನ ಆಸೆ. ಈ ಸರಿಗಮಪದಾಗ ಹಾಡಿಯಲ್ಲಪ್ಪ, ಭಾಳ ಚೆನ್ನಾಗಿ ಹಾಡಿದಿ. ನಮ್ಮ 500 ಹಾಡು ಕಟ್ಟಿ ಹಾಡು ಹಾಡಿ ಅದನ್ನು ಅದಷ್ಟೇನು ಸುಲಭ, ಅದು 3ನೇ ಕ್ಲಾಸ್ ಅಂತಿದಿ. ಅಯ್ಯೋ ಶಿವ ಶಿವ, ದೇವ್ರು ಒಳ್ಳೇದು ಮಾಡಲಿಪ್ಪ ನಿನಗೆ. ಒಳ್ಳೆಯ ಯೂಟ್ಯೂಬ್ ಸಬ್ಸ್ಕ್ರೈಬ್ನಾಗ 11 ಲಕ್ಷ ಅದು ಜನ ಅದರಂತ, ಅನುಶ್ರೀಕ್ಕಿಂತ 1 ಲಕ್ಷ ಹೆಚ್ಚಿಗೆ ಇದ್ರಂತ. ಅಬ್ಬಾ ಮೆಚ್ಚುಗೆ ಬೇಕಪ್ಪ. ಈಗ ಗೆದ್ದಂಗೆ ನೀವು, ನಮ್ಮ ಸಪೋರ್ಟ್ ನಿನಗೈತಿ, ನೀವೇನು ಭಯ ಪಡೋ ಅವಶ್ಯಕತೆ ಅಲ್ಲಲ್ಲ. ನಮ್ಮ ಸರಸ್ವತಿ ನಮ್ಮ ಉತ್ತರ ಕರ್ನಾಟಕಕ್ಕೆ ಒಲ್ದಾಳ. ಕರ್ನಾಟಕ ಹಾವೇರಿ ಕುರಿಗಾಯರಿಗೆಲ್ಲರೂ ದೇವರು ಒಳ್ಳೇದು ಮಾಡಲಿ ಅಂತಂದು ಹೇಳಿ ನಾನು ಇಷ್ಟು 4 ಮಾತುಗಳನ್ನು ಮುಗಿಸ್ತೇನೆ.